COASTAL Kannada ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಕೇರಳದ Mannarkkad ಇಲ್ಲಿನ ಓಕಾಸ್ ಚಿತ್ರಮಂದಿರದಲ್ಲಿ ಥಗ್‌ಲೈಫ್ ಸಿನಿಮಾ ಮೊದಲ ದಿನ ಅಂದ್ರೆ ಗುರುವಾರ ರಿಲೀಸ್ ಆಗಿತ್ತು. ನಾಲ್ಕಕ್ಕೆ ನಾಲ್ಕು ಪ್ರದರ್ಶನದಲ್ಲಿ ಈ ಸಿನಿಮಾ ಪ್ರದರ್ಶನ ಕಂಡಿತ್ತು. ಪ್ರಸ್ತುತ ಈ ಸಿನಿಮಾಗೆ ಓಕಾಸ್ ಚಿತ್ರಮಂದಿರದಲ್ಲಿ ಯಾವ ಮಟ್ಟದ ಪ್ರದರ್ಶನ, ಯಾವ ಮಟ್ಟದ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ ಅನ್ನೋದರ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅಪ್ಡೇಟ್ಸ್ಗಳನ್ನ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಇಲ್ಲಿನ ಓಕಾಸ್ ಚೆಂಬಕೇಸರಿ ಎನ್ನುವ ಚಿತ್ರಮಂದಿರದಲ್ಲಿ ಐದನೇ ತಾರೀಕಿನಂದು ಗುರುವಾರ ಥಗ್‌ಲೈಫ್ ಸಿನಿಮಾ ರಿಲೀಸ್ ಆಗಿತ್ತು, ದಿನ ನಾಲ್ಕು ಆಟಗಳಲ್ಲಿ. ಆದರೆ ಅದರ ಮರುದಿವಸವೇ ಅಂದ್ರೆ ನಿನ್ನೆ ಶುಕ್ರವಾರ ಈ ಸಿನಿಮಾದ ಪ್ರದರ್ಶನವನ್ನ ಕಡಿತಗೊಳಿಸಲಾಗಿದೆ. ಮೊದಲ ದಿನ ಇದ್ದಿದ್ದು ದಿನ ನಾಲ್ಕು ಆಟ, ಆದರೆ ಎರಡನೇ ದಿನಕ್ಕೆ ಈ ಸಿನಿಮಾದ ಪ್ರದರ್ಶನವನ್ನ ಕಡಿತ ಮಾಡಲಾಗಿದೆ. ಕೇವಲ ಎರಡೇ ಎರಡು ಪ್ರದರ್ಶನಕ್ಕೆ ಮೀಸಲಿಡಲಾಗಿದೆ. ಮೊದಲನೇದಾಗಿ ಈ ಸಿನಿಮಾದ ಬಗ್ಗೆ ಹೇಳೋದಾದ್ರೆ, ಇವತ್ತು ರಾತ್ರಿ ಒಂಬತ್ತು ಮೂವತ್ತರ ಪ್ರದರ್ಶನ, ಈಗ ಎಂಟು ಗಂಟೆ ಆಗಿದೆ. ಒಂಬತ್ತು ಮೂವತ್ತರ ಪ್ರದರ್ಶನಕ್ಕೆ ಈ ಸಿನಿಮಾಗೆ ಯಾವ ಮಟ್ಟದಲ್ಲಿ ಪ್ರತಿಕ್ರಿಯೆ ಇದೆ, ಯಾವ ಮಟ್ಟದಲ್ಲಿ ಬುಕ್ಕಿಂಗ್ ನಡೀತಾ ಇದೆ ಅನ್ನೋದನ್ನು ನೀವು ಈಗಲೇ ನೋಡ್ತಾ ಇದ್ದೀರಾ. ಒಂದೇ ಒಂದು ಟಿಕೆಟು ಬುಕ್ಕಿಂಗ್ ಆಗಿಲ್ಲ, ಎಲ್ಲ ಕೂಡ ಖಾಲಿ ಖಾಲಿ. ಇದು ಕೇರಳದ ಮಂದಿ ಈ ಸಿನಿಮಾಗೆ ಯಾವ ಮಟ್ಟದಲ್ಲಿ ಪ್ರತಿಕ್ರಿಯೆಯನ್ನು ನೀಡ್ತಿದ್ದಾರೆ ಅನ್ನೋದಕ್ಕೆ ಒಂದು ನಿದರ್ಶನವಷ್ಟೇ. ಈ ಸಿನಿಮಾದ ಪ್ರದರ್ಶನವನ್ನ ಕಡಿತಗೊಳಿಸಿ ಮತ್ಯಾವ ಸಿನಿಮಾವನ್ನ ಪ್ರದರ್ಶನ ಮಾಡಲಾಗ್ತಾ ಇದೆ ಅಂತ ಕೇಳೋದಾದ್ರೆ, ನಿನ್ನೆ ಅಂದ್ರೆ ಶುಕ್ರವಾರ ಈ ಚಿತ್ರಮಂದಿರದಲ್ಲಿ ಚೋಟಾ ಮುಂಬೈ ಎನ್ನುವ ಸಿನಿಮಾ ರೀ ರಿಲೀಸ್ ಆಗಿದೆ. ಎರಡು ಸಾವಿರದ ಏಳರಲ್ಲಿ ತೆರೆ ಕಂಡಂತಹ ಮೋಹನ್ ಲಾಲ್ ಭಾವನಾ ಅಭಿನಯದ ಸಿನಿಮಾ ಇದು. ಬೆಳಗ್ಗೆ ಹನ್ನೊಂದು ಮೂವತ್ತರ ಪ್ರದರ್ಶನ ಹಾಗೆ ಸಂಜೆ ಆರು ಮೂವತ್ತರ ಪ್ರದರ್ಶನದಲ್ಲಿ ಚೋಟಾ ಮುಂಬೈ ಸಿನಿಮಾ ಪ್ರದರ್ಶನ ಕಾಣ್ತಾ ಇದೆ. ಹಾಗೆ ಮಧ್ಯಾಹ್ನ ಎರಡು ಮೂವತ್ತು ಹಾಗೆ ರಾತ್ರಿ ಒಂಬತ್ತು ಮೂವತ್ತರ ಪ್ರದರ್ಶನದಲ್ಲಿ ಥಗ್‌ಲೈಫ್ ಸಿನಿಮಾ ಪ್ರದರ್ಶನ ಕಾಣ್ತಾ ಇದೆ. ಥಗ್‌ಲೈಫ್ ಸಿನಿಮಾಗೆ ನಾಳೆ ಎರಡು ಮೂವತ್ತರ ಪ್ರದರ್ಶನದಲ್ಲಿ ಯಾವ ಮಟ್ಟದ ಪ್ರತಿಕ್ರಿಯೆ? ಚಿತ್ರಮಂದಿರ ಖಾಲಿ ಖಾಲಿ. ನಾಳೆ ಒಂಬತ್ತು ಮೂವತ್ತರ ಪ್ರದರ್ಶನ ಇದು ಕೂಡ ಅಷ್ಟೇ ಖಾಲಿ ಖಾಲಿ. ಭಾನುವಾರ ಆದ್ರೂ ಕೂಡ ವೀಕೆಂಡ್, ಇವತ್ತೇ ಖಾಲಿ ಖಾಲಿ, ಇನ್ನು ನಾಳೆ ಈಗಾಗಲೇ ಉತ್ತರ ನಿಮಗೆ ಸಿಕ್ಕಿದೆ.
ಇದೇ ಹೇಳುತ್ತೆ ಎರಡು ಸಾವಿರದ ಏಳರ ಸಿನಿಮಾಗೆ ಸಿಕ್ಕಿರುವಂಥ ಮರ್ಯಾದೆ ಈ ಹೊಸ ಸಿನಿಮಾಗಿಲ್ವಲ್ಲ ಅಂತ. ಕೇರಳದಲ್ಲಿ ಈ ಸಿನಿಮಾಗೆ ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆ ಇಲ್ಲ ಅನ್ನೋದು ಈ ಮೂಲಕ ಸಾಬೀತಾಗಿದೆ. ಕೇರಳದ Mannarkkadನಲ್ಲಿ ಇರುವಂತಹ ಓಕಾಸ್ ಚಿತ್ರಮಂದಿರದಲ್ಲಿ ಪ್ರಸ್ತುತ ಥಗ್‌ಲೈಫ್ ಸಿನಿಮಾ ಪ್ರದರ್ಶನ ಕಾಣ್ತಾ ಇದೆ. ಮೊದಲ ದಿನ ಈ ಸಿನಿಮಾಗೆ ಸಿಕ್ಕಿರೋದು ನಾಲ್ಕಕ್ಕೆ ನಾಲ್ಕು ಪ್ರದರ್ಶನ. ಅದರ ಮರುದಿನವೇ ಶುಕ್ರವಾರವೇ ಈ ಸಿನಿಮಾದ ಪ್ರದರ್ಶನವನ್ನ ಕಡಿತಗೊಳಿಸಲಾಗಿದೆ. ಕೇವಲ ಎರಡೇ ಎರಡು ಪ್ರದರ್ಶನದಲ್ಲಿ ಪ್ರಸ್ತುತ ಈ ಸಿನಿಮಾ ಪ್ರದರ್ಶನ ಕಾಣ್ತಾ ಇದೆ. ಮತ್ತೆರಡು ಪ್ರದರ್ಶನವನ್ನ ಮಲಯಾಳ ಸಿನಿಮಾ ಚೋಟ ಮುಂಬೈಗೆ ನೀಡಲಾಗಿದೆ. ನಮಸ್ಕಾರ.